ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಚಿಗುರು ಸವಿ ಕನ್ನಡ ಮೂರನೆಯ ತರಗತಿ ಪಾಠ 5 ಚಿಗುರು ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ. ಲೇಖನ, ಲೇಖನ ಅಂದರೆ ಬರವಣಿಗೆ, ಬರೆಹ. ಪರಿಶೀಲಿಸು, ಪರಿಶೀಲಿಸು ಅಂದರೆ ಸೂಕ್ಷ್ಮವಾಗಿ ಗಮನಿಸು. ಉತ್ತಮ, ಉತ್ತಮ ಅಂದರೆ ಶ್ರೇಷ್ಠ. ಪ್ರಕಟಿಸು, ಪ್ರಕಟಿಸು ಅಂದರೆ ಗ್ರಂಥ, ಲೇಖನ ಮುಂತಾದವನ್ನು
ಪ್ರಕಾಶನಕ್ಕೆ ತರು.
ಕುತೂಹಲ, ಕುತೂಹಲ ಅಂದರೆ ಅಚ್ಚರಿ. ಸರಾಗವಾಗಿ ಅಂದರೆ ಸುಲಭವಾಗಿ. ಚರ್ಚೆ ಪರ್ಯಾಲೋಚನೆ. ಸಲಹೆ ಸೂಚನೆ. ಸುಭಾಷಿತ ಒಳ್ಳೆಯ ಮಾತು, ನೀತಿ ವಾಕ್ಯ. ಟಿಪ್ಪಣಿ. ಸಂಪಾದಕ ಮಂಡಳಿ ಅಂದರೆ ಸುದ್ದಿಯನ್ನು ಪರಿಷ್ಕರಿಸಿ ಪ್ರಕಟಿಸುವ ತಂಡ. ಶಾಲಾ ಪತ್ರಿಕೆ ಅಂದರೆ ಶಾಲೆಯಿಂದ ಹೊರತರುವ ಪತ್ರಿಕೆ. ಸ್ವರಚಿತ ತಾನೇ ರಚಿಸಿದ. ನಗೆಹನಿ ನಗುವನ್ನುಂಟು ಮಾಡುವ ಚುಟುಕಾದ ಮಾತು ಅಥವಾ ಬರೆಹ. ಚುಟುಕು ಅಣಕದಿಂದ ಕೂಡಿದ ಚಿಕ್ಕ ಪದ್ಯ. ಕಪ್ಪು ಹಲಗೆ ಬರೆಯುವುದಕ್ಕಾಗಿ ಕಪ್ಪು ಬಣ್ಣ ಹಚ್ಚಿರುವ ಗೋಡೆಯ ಭಾಗ ಅಥವಾ ಹಲಗೆ. ಅಭ್ಯಾಸ. ಅ ಒಂದು ವಾಕ್ಯದಲ್ಲಿ ಉತ್ತರಿಸು. 1. ಶಾಲಾ ಪತ್ರಿಕೆಯ ಹೆಸರೇನು? ಶಾಲಾ ಪತ್ರಿಕೆಯ ಹೆಸರು ಚಿಗುರು. 2. ನಮ್ಮ ನಾಡ ಹಬ್ಬ ಯಾವುದು? ಉತ್ತರ: ನಮ್ಮ ನಾಡ ಹಬ್ಬ ದಸರಾ. 3. ಹಣ್ಣುಗಳ ರಾಜ ಯಾರು? ಹಣ್ಣುಗಳ ರಾಜ ಮಾವು. 4. ವಿವೇಕಾನಂದರ ಬಾಲ್ಯದ ಹೆಸರೇನು? ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ. 5. ಜೋಗ ಜಲಪಾತ ಎಲ್ಲಿದೆ? ಜೋಗ ಜಲಪಾತ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ್ ಎಂಬ ಹಳ್ಳಿಯಲ್ಲಿದೆ. ಜೋಗ ಜಲಪಾತ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ್ ಎಂಬ ಹಳ್ಳಿಯಲ್ಲಿದೆ. 6. ಈ ಪತ್ರಿಕೆಯಲ್ಲಿ ಸತೀಶ ಬರೆದಿರುವ ಲೇಖನದ ಹೆಸರೇನು? ಈ ಪತ್ರಿಕೆಯಲ್ಲಿ ಸತೀಶ ಬರೆದಿರುವ ಲೇಖನದ ಹೆಸರು ಜಲಪಾತ. ಏಳನೆಯ ಪ್ರಶ್ನೆ, ಚಿಗುರು ಪತ್ರಿಕೆಯಲ್ಲಿ ನಿನಗೆ ಇಷ್ಟವಾದ ಬರೆಹ ಯಾವುದು? ನಾಡಹಬ್ಬ ಚಿಗುರು ಪತ್ರಿಕೆಯಲ್ಲಿ ನನಗೆ ಇಷ್ಟವಾದ ಬರೆಹ.
ನಿಮಗಿಷ್ಟವಾದ ಬರಹ ಯಾವುದು ಚಿಗುರು ಪತ್ರಿಕೆಯಲ್ಲಿ ಅಂತ ಹೇಳಿ ನೀವು ಇಲ್ಲಿ ಬರಿಬೇಕು, ಸರಿನಾ? ನಂತರ ಹೊಂದಿಸಿ ಬರೆಯಿರಿ. ಲೇಖಕರ ಹೆಸರು, ಲೇಖನದ ಹೆಸರು. 1, ಈ ಪತ್ರಿಕೆಯಲ್ಲಿ ಯಾರ್ಯಾರು ಎಂತ ಬರೆದಿದ್ದಾರೆ, ಯಾವ ಲೇಖನವನ್ನು ಬರೆದಿದ್ದಾರೆ ಅಂತ ಹೇಳಿ ಇಲ್ಲಿ ಹೊಂದಿಸಿ ಬರಿಬೇಕಾಗ್ತದೆ. ಮಾಲಾ ನಿಮಗಿದು ತಿಳಿದಿರಲಿ ಅನ್ನುವಂತಹ ಲೇಖನವನ್ನು ಬರೆದಿದ್ದಾಳೆ. ಥಾಮಸ್ ನಾಡ ಹಬ್ಬ ಬಗ್ಗೆ ಬರೆದಿದ್ದಾನೆ. ಬೇಗಂ ಗಾದೆಯ ಬಗ್ಗೆ, ವಿನಾಯಕ ಸ್ವಾಮಿ ವಿವೇಕಾನಂದರ ಬಗ್ಗೆ ಬರೆದಿದ್ದಾನೆ. ಸಾಮರ್ಥ್ಯಾಧಾರಿತ ಚಟುವಟಿಕೆ. ಅ, ಈ ಹೇಳಿಕೆಯಲ್ಲಿ ಸರಿಯಾದುದಕ್ಕೆ ಸರಿ ಗುರುತನ್ನು, ತಪ್ಪಾಗಿದ್ದರೆ ತಪ್ಪು ಗುರುತನ್ನು ಹಾಕು. ನಾನಿಲ್ಲಿ ಸರಿ ತಪ್ಪು ಅಂತ ಹೇಳಿ ಬರೆದಿದ್ದೀನಿ, ಆದರೆ ನೀವು ಗುರುತನ್ನು ಹಾಕ್ಕೊಂಡು ಹೋಗಿ. 1, ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೆಯಬೇಕು. ಸರಿ. ಎರಡನೇದು, ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು. ಸರಿ. 3,
ಪದಗಳಲ್ಲಿನ.
ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬಾರದು. ಇದು ತಪ್ಪು, ಒಂದೇ ಗಾತ್ರದಲ್ಲಿ ಬರೀಬೇಕು. 4, ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು. ಸರಿ. 5, ಪದಗಳ ನಡುವೆ ಸ್ಥಳವನ್ನು ಬಿಡದೆ ಬರೆಯಬೇಕು. ತಪ್ಪು. 6, ಅಕ್ಷರ ಹಾಗೂ ಸಾಲುಗಳು ಓರೆಯಾಗಿರಬಾರದು. ಇದು ಸರಿ. ನಂತರ ಈ ಸಾಲುಗಳನ್ನು ಸರಿಯಾದ ರೀತಿಯಲ್ಲಿ ಬರೆ. 1, ನಾಡ ನಮ್ಮ ಹಬ್ಬ ದಸರಾ. ಸರಿಯಾದ ಉತ್ತರ ನಮ್ಮ ನಾಡ ಹಬ್ಬ ದಸರಾ. 2, ಮಾತು ಜಗಳವಿಲ್ಲ ಬಲ್ಲವನಿಗೆ. ಮಾತು ಬಲ್ಲವನಿಗೆ ಜಗಳವಿಲ್ಲ. ಮೂರನೆಯದು, ರಾಜ್ಯ ನಮ್ಮ ಕರ್ನಾಟಕ. ನಮ್ಮ ರಾಜ್ಯ ಕರ್ನಾಟಕ. 4, ಹಣ್ಣುಗಳ ಮಾವು ರಾಜ. ಹಣ್ಣುಗಳ ರಾಜ ಮಾವು. ನಂತರ ಈ ಚಿಗುರು ಪತ್ರಿಕೆಯಲ್ಲಿರುವ ಸುಭಾಷಿತವನ್ನು ನೀನು ಒಂದು ಅಂಕಣದಲ್ಲಿ ಬರೆ, ಮತ್ತೊಂದರಲ್ಲಿ ಸ್ನೇಹಿತರಿಂದ ಬರೆಸು. ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ನಿನ್ನ ಹೆಸರನ್ನು ನೀವು ಬರಿಬೇಕು. ಮತ್ತು ಈ ಅಂಕಣದಲ್ಲಿ ಚಿಗುರು ಪಾಠದಲ್ಲಿ ಬಂದಿರುವಂತಹ ಸುಭಾಷಿತ ನೋಡಿ, ತ್ಯಾಗ, ಪ್ರೀತಿ, ಕರುಣೆ ಮತ್ತು ಪ್ರಾಮಾಣಿಕತೆಯೇ ನಿಜವಾದ ಶಿಕ್ಷಣ. ಇದು ಒಂದು ಸುಭಾಷಿತ. ಸೊ ನೀವು ಇದನ್ನು ಒಂದು ಅಂಕಣದಲ್ಲಿ ಬರಬೇಕು, ನಿಮ್ಮ ಗೆಳೆಯ ಅಥವಾ ಗೆಳತಿ ಇನ್ನೊಂದು ಅಂಕಣದಲ್ಲಿ ಅವರ ಹೆಸರಾಕಿ ಬರಿಬೇಕಾಗ್ತದೆ.
1. ಯಾರ ಬರೆಹ ಚೆನ್ನಾಗಿದೆ? ಭಾಸ್ಕರನ ಬರಹ ಚೆನ್ನಾಗಿದೆ. 2. ಬರಹ ಚೆನ್ನಾಗಿದೆ ಎನ್ನಲು ಒಂದು ಕಾರಣ ಕೊಡು. ಭಾಸ್ಕರನು ಸರಿಯಾಗಿ ಲೇಖನ ಚಿಹ್ನೆಗಳಾದ ಅಲ್ಪವಿರಾಮ, ದೀರ್ಘಾಕ್ಷರ ಮುಂತಾದವುಗಳನ್ನು ಸರಿಯಾಗಿ ಬಳಸಿದ್ದಾನೆ. 3. ಬರೆಹ ಚೆನ್ನಾಗಿಲ್ಲ ಎನ್ನಲು ಒಂದು ಕಾರಣ ಕೊಡು. ಪ್ರವೀಣನು ಸರಿಯಾದ ಲೇಖನ ಚಿಹ್ನೆಗಳಾದ ಅಲ್ಪವಿರಾಮ, ಪೂರ್ಣವಿರಾಮ ಮತ್ತು ದೀರ್ಘಾಕ್ಷರ ಮತ್ತು ಸರಿಯಾದ ಒತ್ತಕ್ಷರಗಳನ್ನು ಕೊಟ್ಟಿರುವುದಿಲ್ಲ. ಈ ವಾಕ್ಯಗಳನ್ನು ನಕಲು ಮಾಡು. ಕೋಗಿಲೆಯ ಗಾನ ಇಂಪು ಇಲ್ಲಿ ಬರ್ಕೊಂಡು ಹೋಗಬೇಕು. ಮಾಡಿದ್ದುಣ್ಣು ಮಹಾರಾಯ ಅಂತ ಇಲ್ಲಿ ಬರ್ಕೊಂಡು ಹೋಗಬೇಕು. ಉ, ಈ ಕಮಾನಿನಲ್ಲಿ ನಿನ್ನ ಹೆಸರನ್ನು ಬರೆ. ಇಲ್ಲಿ ನಿಮ್ಮ ಹೆಸರನ್ನು ನೀಟಾಗಿ ಬರಿಬೇಕು, ಕಮಾನಿನ ಒಳಗಡೆ ಬರೋ ಹಾಗೆ ಬರಿಬೇಕು. ಉ, ಚುಕ್ಕಿ ಚಿನ್ನ ಶಾಲಾ ಪತ್ರಿಕೆಗೆ 3 ಸಾಲುಗಳ ಒಂದು ಲೇಖನವನ್ನು ಶುದ್ಧ ಬರೆಹದಲ್ಲಿ ಬರೆ. ಗಾದೆ ಎಂದರೆ ನಾಣ್ಣುಡಿ, ಕೈ ಕೆಸರಾದರೆ ಬಾಯಿ ಮೊಸರು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ದುಡಿದವನಿಗೆ ದುಃಖವಿಲ್ಲ, ಸೋಮಾರಿಗೆ ಸುಖವಿಲ್ಲ. ಇಲ್ಲಿ ನಿಮ್ಮ ನಿಮ್ಮ ಅಂಕಣವನ್ನು, ಸುಭಾಷಿತವನ್ನು ಬೇಕಾದರೂ ಬರಿಬಹುದು. ನಿಮ್ಮ ಇಷ್ಟದ ಪ್ರಕಾರ ನೀವು ಯಾವುದಾದ್ರೂ ಸಾಲುಗಳನ್ನು, 3 ಸಾಲುಗಳನ್ನು ಬರಿಬೇಕಾಗುತ್ತೆ. ನಾನಿಲ್ಲಿ ಗಾದೆಯ ಬಗ್ಗೆ ಬರೆದಿದ್ದೇನೆ. ಭಾಷಾಭ್ಯಾಸ. ಈ ಚಿತ್ರಗಳನ್ನು ನೋಡಿ ನಿನಗನಿಸಿದ್ದನ್ನು ಅರ್ಥಪೂರ್ಣ ವಾಕ್ಯದಲ್ಲಿ ಬರೆ. ಮಾದರಿ: ಹುಡುಗಿ ನೀರನ್ನು ಕುಡಿಯುತ್ತಿದ್ದಾಳೆ. ಹುಡುಗನು ಗಿಡಕ್ಕೆ ನೀರನ್ನು ಹಾಕುತ್ತಿದ್ದಾನೆ. ಚಿತ್ರ: ಹುಡುಗನು ತನ್ನ ಹಲ್ಲುಗಳನ್ನು ಉಜ್ಜುತ್ತಿದ್ದಾನೆ. ನಾಲ್ಕನೆಯದು, ಜನರು ಬಸ್ಸನ್ನು ಹತ್ತುತ್ತಿದ್ದಾರೆ. ಐದನೆಯ ಚಿತ್ರ, ಹುಡುಗಿಯು ಹಗ್ಗದಾಟವನ್ನು ಆಡುತ್ತಿದ್ದಾಳೆ. ಆರನೆಯ ಚಿತ್ರ, ಮೊಲವು ಆಹಾರವನ್ನು ತಿನ್ನುತ್ತಿದೆ. ಭಾಷಾ ಚಟುವಟಿಕೆ. ಗಾದೆಗಳನ್ನು ಓದಿ ತಿಳಿಯಿರಿ. 1. ಆಪತ್ತಿಗಾದವನೇ ನೆಂಟ. 2. ಮಾತು ಬೆಳ್ಳಿ, ಮೌನ ಬಂಗಾರ. 3. ಅತಿ ಆಸೆ ಗತಿಗೇಡು, ಅತಿ ಆಸೆ ಗತಿ ಕೇಡು. 4. ಆಳಾಗಿ ದುಡಿ, ಅರಸಾಗಿ ಉಣ್ಣು. ಆ. ಸರಿಯಾದ ಪದವನ್ನು ಆರಿಸಿ ಗಾದೆಯನ್ನು ಪೂರ್ಣ ಮಾಡು. ಮೊದಲನೆಯದು, ಮಾಡಿದ್ದುಣ್ಣೋ ಮಹಾರಾಯ. 2. ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೆಯುತ್ತೆ. 3. ಹೊಟ್ಟೆಗೆ ಹಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂ. 4. ಶಕ್ತಿಗಿಂತ ಯುಕ್ತಿ ಮೇಲು. ಈ ಪದಗಳನ್ನು ಸರಿಯಾದ ರೂಪದಲ್ಲಿ ಬರೆಯಿರಿ. ಇಲ್ಲಿ ಕೂತೂಹಲ ಅಂತಾಗಿದೆ, ಇದು ಕುತೂಹಲ, ಇದು ಕೂತೂಹಲ ಆಗಿದೆ, ಕುತೂಹಲ ಅಂತ ಹೇಳಿ ಬರಿಬೇಕು. ಜಾಲಪಾತ ಆಗಿದೆ, ಜಲಪಾತ. ಶಿಕ್ಷಕ, ಶಿಕ್ಷಕ. ನಿಡುಗಟ್ಟು, ನುಡಿಗಟ್ಟು. ಇದಿಷ್ಟು ಚಿಗುರು ಪಾಠದ ಪ್ರಶ್ನೋತ್ತರಗಳು. ಧನ್ಯವಾದಗಳು.